Hi, welcome to my channel. ಇವತ್ತು ನಾನು ಒಂದು ರೆಮಿಡಿ ಹೇಳ್ತಾ ಇದ್ದೀನಿ ಅಕ್ಷಯ ಪಾತ್ರೆದು. ನಾವು ಎಷ್ಟೇ ದುಡಿದ್ರೂ ಕೆಲವೊಂದು ಸಲ ತಿಂಗಳ ಮಧ್ಯದಲ್ಲಾಗಲಿ ಅಥವಾ ಕೊನೆಯಲ್ಲಾಗಲಿ ಬೀರು ಆಗಲಿ ಅಥವಾ ಪರ್ಸ್ ಆಗಲಿ ಎಷ್ಟೇ ಹುಡುಕಿದ್ರೂ ನಮಗೊಂದು 10 ರೂಪಾಯಿ ಸಿಗಲ್ಲ ಅಂಥ ಪರಿಸ್ಥಿತಿ ಬಂದ್ಬಿಡುತ್ತೆ. ಅದು ನಮಗೆ ಎಷ್ಟೇ ಎಮರ್ಜೆನ್ಸಿ ಇದ್ರೂ ನಮಗೆ ಸಮಯಕ್ಕೆ ದುಡ್ಡು ಅಡ್ಜಸ್ಟ್ ಆಗಲ್ಲ. ಹಾಗಾಗಿ ನಾವು ಈ ಅಕ್ಷಯ ಪಾತ್ರೆ ಮಾಡಿಟ್ಕೊಳ್ಳೋದ್ರಿಂದ ಅಂಥ ಪರಿಸ್ಥಿತಿ ಯಾವಾಗಲೂ ಬರಲ್ಲ. ಆ ಸಮಯಕ್ಕೆ ನಮಗೆ ಎಲ್ಲೋ ಒಂದು ಕಡೆ ಯಾವುದಾದ್ರೂ ಒಂದು ಮುಖಾಂತರ ನಮಗೆ ದುಡ್ಡಿನ ವ್ಯವಸ್ಥೆ ಆಗತ್ತೆ. ಅದು ಅಲ್ಲದೆ ಈ ಅಕ್ಷಯ ಪಾತ್ರೆ ಮಾಡಿಟ್ಕೊಳ್ಳೋದ್ರಿಂದ ಅನಾವಶ್ಯಕ ಖರ್ಚು ಕೂಡ ಕಮ್ಮಿ ಆಗುತ್ತೆ. ಇದು ನನ್ನ ಅನುಭವದಲ್ಲಿ ಹೇಳ್ತಾ ಇದ್ದೀನಿ. ಖಂಡಿತವಾಗ್ಲೂ ಈ ಅಕ್ಷಯ ಪಾತ್ರೆನ ಮಾಡಿಟ್ಕೊಳ್ಳಿ, ಅದರಿಂದ ಆಗೋ ಪ್ರಯೋಜನ ನಿಮಗೇನೆ ಗೊತ್ತಾಗತ್ತೆ. ಮತ್ತು ಈ ಅಕ್ಷಯ ಪಾತ್ರೆನ ನಾವು ಮಾಡಿಟ್ಕೊಳ್ಬೇಕಾದ್ರೆ ಅದು ಗುರುವಾರ ದಿನ ನಾವು ಮಡಕೆ ಎಲ್ಲ ತೊಗೊಂಬರ್ಬೇಕು, ಮತ್ತು ಶುಕ್ರವಾರನೇ ಮಾಡಬೇಕು. ಈಗ ವರಮಹಾಲಕ್ಷ್ಮಿ ಹಬ್ಬ ಬಂದರೆ ವರಮಹಾಲಕ್ಷ್ಮಿ ಹಬ್ಬದ ಸಮಯಕ್ಕೆ ನಾವು ಇದನ್ನು ಮಾಡ್ಕೊಳ್ಬೋದು. ಅಕ್ಷಯ ತೃತೀಯ ಇಲ್ಲ ದೀಪಾವಳಿಗೂ ನಾವು ಮಾಡ್ಕೊಳ್ಬೋದು. ಇಲ್ಲ ಯಾವುದೇ ಶುಕ್ರವಾರ ನಾವು ಈ ಅಕ್ಷಯ ಪಾತ್ರೆನ ಮಾಡ್ಕೊಳ್ಬೋದು. ನಾವು ಶುಕ್ರವಾರ ದಿನ ಇದನ್ನೆಲ್ಲ ರೆಡಿ ಮಾಡಿಕೊಂಡು ದೇವ್ರ ಮುಂದೆ ಇಡಬೇಕು. ಹಾಗಾಗಿ ಗುರುವಾರನೇ ಮಡಕೆ ಎಲ್ಲ ತಂದು ಅದನ್ನು ಕ್ಲೀನಾಗಿ ತೊಳೆದಿಟ್ಕೊಂಡಿದ್ದು ಬೆಳಗ್ಗೆ ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ನಾವು ದೇವ್ರ ಮುಂದೆ ಇಡಬೇಕಾಗತ್ತೆ. ಇದನ್ನು ಆದಷ್ಟು ಈಶಾನ್ಯ ಭಾಗದಲ್ಲಿ ಇಡಬೇಕು. ಈಶಾನ್ಯ ಭಾಗದಲ್ಲಿ ಜಾಗ ಇಲ್ಲ ಅಂದರೆ ಲಕ್ಷ್ಮಿ ಫೋಟೋ ಉತ್ತರದ ಕಡೆ ನೋಡ್ತಾ ಇರಬೇಕು. ಆ ಉತ್ತರದ ಕಡೆ ನೋಡ್ತಾ ನೋಡ್ತಾ ಇರೋ ಹಾಗೆ ಲಕ್ಷ್ಮಿ ಫೋಟೋ ಇಟ್ಟು ಅದ್ರ ಮುಂದೆ ಅಕ್ಷಯ ಪಾತ್ರೆನ ಇಟ್ಕೊಳ್ಬೇಕು. ನೋಡಿ, ಇದು ಹೇಗೆ ಮಾಡೋದು ಅನ್ನೋದನ್ನು ನೋಡೋಣ. ಅಕ್ಷಯ ಪಾತ್ರೆನ ನಾವು ಮಾಡ್ಕೊಳ್ಬೇಕಂದ್ರೆ ಹಿಂದಿನ ದಿನನೇ ಅಂದರೆ ಗುರುವಾರ ದಿನವೇ ನಾವು ಹೊಸ ಮಡಿಕೆನ ತಗೊಳ್ಬರ್ಬೇಕು. ಆ ಹೊಸ ಮಡಿಕೆ ತರಬೇಕಾದ್ರೆ ಹಾಗೆ ತರಬಾರ್ದು, ಅದ್ರ ಮೇಲೆ ಯಾವುದಾದ್ರೂ ಒಂದು ಇಂಟು ಮಾರ್ಕ್ ಅಥವಾ ರೈಟ್ ಮಾರ್ಕ್ ಹಾಕಿ ತೊಗೊಂಬರ್ಬೇಕು. ಮತ್ತು ಬರೀ ಒಂದು ಮಡಿಕೆ ತರಬಾರ್ದು, ಅದ್ರ ಜೊತೆಗೊಂದು ಹಣತೆ ಆಗಲಿ ಅಥವಾ ಈ ಥರ ಒಂದು ಪ್ಲೇಟ್ ಆಗಲಿ ತೊಗೊಂಡು ಬರಬೇಕು. ಅದನ್ನು ತಂದಮೇಲೆ ಗುರುವಾರನೇ ತೊಳೆದು ಎಲ್ಲ ರೆಡಿ ಮಾಡಿ ಇಟ್ಕೊಳ್ಬೇಕು. ಮತ್ತು ಇದು ರೋಸ್ ವಾಟರ್. ರೋಸ್ ವಾಟರ್ ಇಲ್ಲ ಅಂತಂದರೆ ನಾವು ಬರೀ ನೀರೇ ಉಪಯೋಗಿಸ್ಬೋದು. ಅರ್ಶಿನ ಕುಂಕುಮ ಎಲ್ಲ ಕಳ್ಸ್ಕೊಳ್ಳೋಕ್ಕೋಸ್ಕರ ನಾನು ಇದನ್ನು ರೋಸ್ ವಾಟರ್ ಉಪಯೋಗಿಸ್ತಾ ಇದ್ದೀನಿ. ಮತ್ತು ಇದು ಜವ್ವಾದು ಪುಡಿ, ಇದು ಎಲ್ಲ ಗಂದಿಗೆ ಅಂಗಡಿಯಲ್ಲೂ ಸಿಗುತ್ತೆ, ಅದು ಬೇಕಾಗತ್ತೆ. ಯಾಕಂದರೆ ಲಕ್ಷ್ಮಿಗೆ ಸುಗಂಧ ದ್ರವ್ಯಗಳಂದರೆ ತುಂಬ ಇಷ್ಟ. ಹಾಗಾಗಿ ಸುಗಂಧ ದ್ರವ್ಯಗಳನ್ನೆಲ್ಲ ಬಳಸಿ ಈ ಅಕ್ಷಯ ಪಾತ್ರೆನ ರೆಡಿ ಮಾಡ್ಕೊಳ್ಬೇಕು ಅದಕ್ಕೋಸ್ಕರ. ಮತ್ತು ಅರ್ಶಿನ ಕುಂಕುಮ ಇಟ್ಕೊಂಡಿದ್ದೀನಿ, ಅಕ್ಕಿ ಇಟ್ಕೊಂಡಿದ್ದೀನಿ, ಮತ್ತು ಕರ್ಪೂರ ಇಟ್ಕೊಂಡಿದ್ದೀನಿ. ಅದಕ್ಕೆ ಕರ್ಪೂರ ಬೇಕಾಗುತ್ತೆ. ಮತ್ತು ಒಂದು ಬೆಳ್ಳಿ ಕಾಸು ಅಥವಾ ಚಿನ್ನದ ಕಾಸು ಇದ್ದರೆ ನಿಮ್ಮ ಹತ್ರ ಅದನ್ನು ಇಟ್ಕೊಳ್ಬೇಕು.
ಮತ್ತು ಇದು ಬಂದು ಗಂಧದ ಬಿಲ್ಲೆಗಳು, ಅದು ಬೇಕಾಗತ್ತೆ. ಮತ್ತು ನೋಟ್ ಇಟ್ಕೊಂಡಿದ್ದೀನಿ, ಅಂದರೆ ಅಕ್ಷಯ ಪಾತ್ರೆ ಎಲ್ಲ ನಾವು ಎಲ್ಲ ರೆಡಿ ಮಾಡಿಟ್ಮೇಲೆ ಅದ್ರ ಮೇಲೆ ಇಡೋಕ್ಕೋಸ್ಕರ ದುಡ್ಡು ಇಟ್ಕೊಂಡಿದ್ದೀನಿ. ಮತ್ತು ಇದು ಪಚ್ಚಕರ್ಪೂರ, ಪಚ್ಚಕರ್ಪೂರನೂ ಹಾಕೋದ್ರಿಂದನೇ ಒಳ್ಳೆ ಪರಿಮಳ ಬರುತ್ತೆ, ಹಾಗಾಗಿ ಅದನ್ನು ಇಟ್ಕೊಂಡಿದ್ದೀನಿ. ಮತ್ತು ಅತಿ ಮುಖ್ಯವಾಗಿ ಇದಕ್ಕೆ ಬೇಕಾಗಿರೋದು ಬ್ಲೌಸ್ ಪೀಸು. ಬ್ಲೌಸ್ ಪೀಸು ನಾವು ಇದಕ್ಕೆ ಪಿಂಕ್ ಅಥವಾ ಅರ್ಶಿನ ಬಣ್ಣದ್ದು ಇಡಬೇಕಾಗತ್ತೆ. ಅದೆರಡರಲ್ಲಿ ಯಾವುದಾದ್ರೂ ಒಂದು ಉಪಯೋಗಿಸ್ಬೋದು. ನಾನು ಅರ್ಶಿನ ಕಲರೇ ಇಡ್ತೀನಿ. ಮತ್ತು ಕಲ್ಲುಪ್ಪು, ಕಲ್ಲುಪ್ಪು ಬಂದು ನಾವು ಅಕ್ಷಯ ಪಾತ್ರೆಗಂತಲೇ ಹೊಸದಾಗಿ ತರಬೇಕು. ನಾವು ಮನೇಲಿ ಆಲ್ರೆಡಿ ಅಡುಗೆಗೆ ಉಪಯೋಗಿಸ್ತಾ ಇರೋ ಕಲ್ಲುಪ್ಪನ್ನ ಬಳಸಬಾರ್ದು. ಹಾಗಾಗಿ ಅಕ್ಷಯ ಪಾತ್ರೆಗಂತಲೇ ಸಪ್ರೇಟಾಗಿ ತಂದಿಟ್ಕೊಂಡು ಗುರುವಾರನೇ ನಾವು ಅಕ್ಷಯ ಪಾತ್ರೆಗೆ ಈ ಉಪ್ಪನ್ನ ಬಳಸಬೇಕು. ಅದು ಮಿಕ್ಕಿದ್ರೆ ನಾವು ಸಪ್ರೇಟಾಗಿ ಇಟ್ಕೊಳ್ಬೋದು, ಇಲ್ಲ ಅದನ್ನು ಅಡುಗೆಗೆ ಉಪಯೋಗಿಸ್ಬೋದು. ಇದೇನು ತಿಂಗಳು ತಿಂಗಳು ಮಾಡೋ ಅವಶ್ಯಕತೆ ಇಲ್ಲ, 3 ತಿಂಗಳಿಗೊಂದ್ಸಲಿ ಮಾಡಿಕೊಂಡ್ರೆ ಸಾಕು. ಮತ್ತು ಮಡಿಕೆನೂ ಅಷ್ಟೇ ಅವಾಗವಾಗ ತರೋ ಅವಶ್ಯಕತೆ ಇಲ್ಲ. ಅಕಸ್ಮಾತ್ ಮಡಿಕೆ ಏನಾದರೂ ಭಿನ್ನ ಆದರೆ ಮಾತ್ರ ಹೊಸ ಮಡಿಕೆ ತರಬೇಕು. ಇಲ್ಲ ಅಂದರೆ ಅದೇ ಮಡಿಕೆನ ನಾವು ಕ್ಲೀನಾಗಿ ಗುರುವಾರ ದಿನ ತೊಳೆದಿಟ್ಟು ಶುಕ್ರವಾರ ದಿನ ಅಕ್ಷಯ ಪಾತ್ರೆನ ನಾವು ರೆಡಿ ಮಾಡ್ಕೊಳ್ಬೋದು. ಇವಾಗ ಈ ಅಕ್ಷಯ ಪಾತ್ರೆ ಹೇಗೆ ಮಾಡ್ಕೊಳ್ಳೋದು ಅನ್ನೋದನ್ನು ನೋಡೋಣ. ನಾನು ಒಂದು ಬಿಲ್ಲೆನ ಪುಡಿ ಮಾಡಿ ಹಾಕ್ಕೊಂಡಿದ್ದೀನಿ, ಗಂಧದ ಬಿಲ್ಲೆ. ಅದಕ್ಕೆ ಸ್ವಲ್ಪ ಅರ್ಶಿನ ಹಾಕ್ಕೊಳ್ತಾ ಇದ್ದೀನಿ. ಅರ್ಶಿನ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಪಚ್ಚಕರ್ಪೂರ ಮತ್ತು ಕರ್ಪೂರ, ಸ್ವಲ್ಪ ಜವಾದು ಪುಡಿನ ಹಾಕಿ ರೋಸ್ ವಾಟರಿಂದ ಕಲಿಸ್ಕೊಳ್ಬೇಕು. ರೋಸ್ ವಾಟರ್ ಇಲ್ಲ ಅಂತಂದರೆ ಬರೀ ನೀರಲ್ಲೇ ಹಾಕಿ ಕಲಿಸ್ಕೊಳ್ಬೋದು. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆ ಮಡಿಕೆ ಸುತ್ತಲೂ ಹಚ್ಕೊಳ್ಬೇಕು. ಒಳಗಡೆ ಹಚ್ಚಬಾರ್ದು, ಬರೀ ಮೇಲೆ ಮಾತ್ರ ಹಚ್ಕೊಳ್ಬೇಕು. ಮತ್ತು ಏನು ಮಾಡಬೇಕು ಅಂದರೆ, ನಾವು ಪ್ರತಿದಿನ ಅಂದರೆ ನಾವು ದೇವ್ರಿಗೆ ಹೇಗೆ ಪೂಜೆ ಮಾಡ್ತೀವೋ ಅದೇ ರೀತಿ ನಾವು ಇದಕ್ಕೆ ಸಪ್ರೇಟಾಗಿ ಹೂ ಇದಿಡಬೇಕು, ನೈವೇದ್ಯ ಇಡಬೇಕು, ಆರತಿ ತೋರಿಸ್ಬೇಕು, ಆ ಥರ ಎಲ್ಲ ಏನಿಲ್ಲ. ನಾವು ದೇವ್ರ ಪೂಜೆಯನ್ನು ಮಾಡ್ಬೇಕಾದ್ರೆ ಇದಕ್ಕೂ ಗಂಧದ ಕಡ್ಡಿಯಿಂದ ಪೂಜೆ ಮಾಡಿದ್ರೆ ಆಯಿತು. ಒಂದು ವೇಳೆ ನಿಮಗೆ ದೇವ್ರ ಮನೆಯಲ್ಲಿ ಇಡೋಕ್ಕೆ ಜಾಗ ಇಲ್ಲ ಅಂತಂದರೆ ನೀವು ಬೀರೂರಲ್ಲಿ ಕೂಡ ಇಟ್ಕೊಳ್ಬೋದು. ಆದರೆ ಮೈಲಿಗೆ ಇರಬೇಕಾದ್ರೆ ಆ ಜಾಗನ ಮುಟ್ಟ, ಅಂದರೆ ನಾವು ಎಲ್ಲಿ ಅಕ್ಷಯ ಪಾತ್ರೆ ಇಟ್ಟಿರ್ತೀವಿ ಅಕ್ಷಯ ಪಾತ್ರೆನ ಮುಟ್ಟಕ್ಕೆ ಹೋಗಬಾರ್ದು. ಒಂದು ವೇಳೆ ಅಕಸ್ಮಾತ್ ಅನಿವಾರ್ಯ ಆಗೋಯ್ತು ಅಂತಂದರೆ ನಾವು ಅದನ್ನು ತಕ್ಷಣ ಬದಲಾಯಿಸಬೇಕು. ಆ ಮೈಲಿಗೆ ಮಡಿಕೆನ ಹಾಗೆ ಇಡಬಾರ್ದು. ನೋಡಿ, ಈ ಥರ ಸುತ್ತಲೂ ಹಚ್ಕೊಳ್ಬೇಕು. ಮತ್ತು ಇದು ಪೂಜೆ ಎಲ್ಲ ಮಾಡಿದಾದಮೇಲೆ ನಾವು ಶುಕ್ರವಾರ ಏನು ಪೂಜೆ ಮಾಡ್ತೀವಿ, ಪೂಜೆ ಮಾಡಿದ್ದಾದಮೇಲೆ ನಮ್ಮ ಹತ್ರ ಎಷ್ಟು ದುಡ್ಡಿರುತ್ತೆ ಅಂದರೆ ನಮ್ಗೆ ಎಷ್ಟು ಸಾಧ್ಯನೋ ಒಂದು 10 ರೂಪಾಯಿ ಆಗಿರ್ಬೋದು ಅಥವಾ 50 ರೂಪಾಯಿ ಆಗಿರ್ಬೋದು, 100 ರೂಪಾಯಿ ಆಗಿರ್ಬೋದು, ಅದನ್ನು ಈ ಅಕ್ಷಯ ಪಾತ್ರೆ ಮೇಲೆ ಇಡಬೇಕು. ಆ ಶುಕ್ರವಾರದ ದಿನ ಅದು ಪೂರ್ತಿ ಹಾಗೆ ಬಿಟ್ಟು ಮಾರನೇ ದಿನ ಅಂದರೆ ಶನಿವಾರ ಅದನ್ನು ತೆಗೆದು ಸಪ್ರೇಟಾಗಿ ಇಟ್ಕೊಳ್ಬೇಕು, ಅದನ್ನು ಖರ್ಚು ಮಾಡಬಾರ್ದು.
ಆ ದುಡ್ಡನ್ನು ಮಂಗಳವಾರ ದಿನ ಪೋಸ್ಟ್ ಆಫೀಸಲ್ಲಾಗಲಿ ಅಥವಾ ನಿಮ್ಮದು ಬ್ಯಾಂಕ್ ಅಕೌಂಟ್ ಇದ್ದರೆ ನಿಮ್ಮದು ಅಕೌಂಟಲ್ಲಾಗಲಿ ಅಥವಾ ನೀವು ಸಪ್ರೇಟಾಗಿ ನೀವು ಎಲ್ಲಿ ದುಡ್ಡನ್ನು ಕೂಡ ಹಾಕೊಳ್ಳೋಕ್ಕಂತ ಸಪ್ರೇಟ್ ಪರ್ಸು ಅಥವಾ ಗೋಲ್ಕ ಇಟ್ಟಿರ್ತೀರೋ ಆ ಗೋಲ್ಕಕ್ಕೆ ಹಾಕ್ಬೋದು. ಅಂದರೆ ಸಪ್ರೇಟಾಗಿ ದುಡ್ಡನ್ನು ಹಾಕಬೇಕು. ಅದು ಮಂಗಳವಾರ ದಿನವೇ ಹಾಕಬೇಕು. ಮಂಗಳವಾರ ದಿನ ಹಾಕಿದ್ರೆ ಅದು ಮತ್ತೆ ಪುನರಾವರ್ತನೆ, ಅಂದರೆ ಮತ್ತೆ ಮತ್ತೆ ಹಾಕ್ತಾರೆ ಅಂತ ಹೇಳ್ತಾರೆ. ಹಾಗಾಗಿ ಮಂಗಳವಾರ ದಿನ ಅದನ್ನು ಅಕೌಂಟಿಗಾಗಲಿ ಅಥವಾ ನಿಮ್ಮ ಪರ್ಸಿಗೆ ನೀವು ಎಲ್ಲಿ ಸೇವಿಂಗ್ ಮಾಡ್ಕೋತೀವೋ ಸೀಕ್ರೆಟ್ ಪರ್ಸ್ ಇರುತ್ತಲ್ಲ ಅದರಲ್ಲಿ ಹಾಕಿಟ್ಕೊಳ್ಬೋದು. ಮತ್ತು ದಿನ ಇವಾಗ ಕೆಲವ್ರಿಗೆಲ್ಲ ಡೈಲಿ ಪೇಮೆಂಟ್ ಇರುತ್ತೆ, ಕೆಲವರಿಗೆ ವಾರದ ಪೇಮೆಂಟ್ ಇರುತ್ತೆ. ಅವರು ಪೇಮೆಂಟ್ ಬಂದ ತಕ್ಷಣ, ಅಂದರೆ ಇವತ್ತೇನಾದರೂ ದಿನದ ಪೇಮೆಂಟ್ ಬಂತು ಅಂದರೆ ಅದು ತಂದ ತಕ್ಷಣವೇ ಆ ಅಕ್ಷಯ ಪಾತ್ರೆ ಮೇಲೆ ಇಟ್ಟು ಆಮೇಲೆ ಮಾರನೇ ದಿನ ತೆಗೆದು ಬೀರುನಲ್ಲಿ ಇಟ್ಕೊಳ್ಬೋದು, ಅದನ್ನು ಉಪಯೋಗಿಸ್ಬೋದು. ಆದರೆ ಶುಕ್ರವಾರ ಇಟ್ಟಿದ್ದು ಮಾತ್ರ ಸಪ್ರೇಟಾಗಿ ಅದನ್ನು ನಿಮ್ಮದೇ ಆದ ಅಕೌಂಟಿಗೆ, ಅಂದರೆ ಸಪ್ರೇಟಾಗಿ ನೀವು ಸೇವಿಂಗ್ಗೆ ಅದನ್ನು ಕೂಡಿಡಬೇಕಾಗತ್ತೆ. ಮತ್ತು ನೋಡಿ, ಅರ್ಶಿನ ಎಲ್ಲ ಹಚ್ಕೊಂಡಾಗಿದೆ ಮಡಿಕೆಗೆ. ಇವಾಗ ಕುಂಕುಮಗೂ ಅಷ್ಟೇ, ಒಂದು ಸ್ವಲ್ಪ ಕುಂಕುಮಗೆ ಸ್ವಲ್ಪ ಜವ್ವಾದು ಪುಡಿ, ಪಚ್ಚ ಕರ್ಪೂರ ಮತ್ತು ಕರ್ಪೂರ ಹಾಕಿ ರೋಸ್ ವಾಟರಿಂದ ಕಲಿಸ್ಕೊಳ್ತಾ ಇದ್ದೀನಿ. ಈ ಕುಂಕುಮನ ನಾವೇನು ಕಲಿಸ್ಕೊಂಡಿರ್ತೀವಿ ಅದನ್ನು ಆ ಕುಂಕುಮದಿಂದ ಆ ಮಡಿಕೆ ಮೇಲೆ ಶ್ರೀಮ್ ಅಂತ ಬರಿಬೇಕು. ಇದು ಬಂದು ಲಕ್ಷ್ಮಿ ಬೀಜಾಕ್ಷರ ಆಗಿರುತ್ತೆ ಶ್ರೀಮ್ ಅನ್ನೋದು. ಹಾಗಾಗಿ ಆ ಮಡಿಕೆ ಮೇಲೆ ಶ್ರೀಮ್ ಅಂತ ಬರೆದು ಸುತ್ತಲೂ ಕುಂಕುಮ ಇಟ್ಟು ಅಲಂಕಾರ ಮಾಡ್ಕೊಳ್ಬೇಕು. ನಾನು ಆ ಪ್ಲೇಟ್ ಏನು ತಂದಿದ್ದೆ ಆ ಪ್ಲೇಟ್ಗೂ ಅರಿಶಿನ ಎಲ್ಲ ಹಚ್ಚಿ ಅದಕ್ಕೂ ಕುಂಕುಮ ಇಟ್ಟು ಅಲಂಕಾರ ಮಾಡ್ಕೊಳ್ತಾ ಇದ್ದೀನಿ. ಈಗ ಅಕ್ಷಯ ಪಾತ್ರೆ ರೆಡಿಯಾಗಿದೆ. ಈಗ ಅದಕ್ಕೆ ಒಳಗಡೆ ಏನೇನು ಇಡಬೇಕು ಅನ್ನೋದನ್ನು ನೋಡೋಣ. ಈಗ ಪ್ಲೇಟ್ ಮೇಲೆ ಅಕ್ಕಿ ಹಾಕ್ತಾ ಇದ್ದೀನಿ. ಅಕ್ಕಿ ಹಾಕದೆ ಹಾಗೆ ಅಕ್ಷಯ ಪಾತ್ರೆನ ಇಡಬಾರ್ದು. ಒಂದು ವೇಳೆ ನೀವು ಮಣ್ಣಿಂದು ಪ್ಲೇಟ್ ತಂದಿಲ್ಲ ಅಂದ್ರೂ ಹಿತ್ತಾಳೆ ಅಥವಾ ತಾಮ್ರದ ಪ್ಲೇಟ್ ಕೂಡ ಬಳಸ್ಬೋದು. ಆದರೆ ಸ್ಟೀಲು ಪ್ಲಾಸ್ಟಿಕ್ ಮಾತ್ರ ಬಳಸಬಾರ್ದು. ನೀವು ಹಿತ್ತಾಳೆ ಮತ್ತು ತಾಮ್ರದ ಪ್ಲೇಟ್ ಇಟ್ಟರು ಅದ್ರ ಮೇಲೇನು ಅಕ್ಕಿ ಹಾಕಿ ಅದ್ರ ಮೇಲೆ ಅಕ್ಷಯ ಪಾತ್ರೆನ ಇಡಬೇಕು. ಇವಾಗ ಅದು ಅರ್ಶಿನ ಎಲ್ಲ ಚೆನ್ನಾಗಿ ಒಣಗಿದಾದ್ಮೇಲೆ ಅಕ್ಷಯ ಪಾತ್ರೆ ಒಳಗಡೆ ನಾನು ಕಲ್ಲುಪ್ಪು ಹಾಕ್ಕೊಳ್ತಾ ಇದ್ದೀನಿ. ತುಂಬ ಹಾಕ್ಕೊಳ್ಬಾರ್ದು. ಒಂದು ಅಕ್ಷಯ ಪಾತ್ರೆ ಒಳಗಡೆ ಅಂದರೆ ಆ ಮಡಕೆ ಒಳಗಡೆ ಒಂದು ಕಾಲು ಭಾಗ ಬರೋಷ್ಟು ಕಲ್ಲುಪ್ಪು ಹಾಕಿದ್ರೆ ಸಾಕು. ಪುಡಿ ಉಪ್ಪು ಬಳಸಬಾರ್ದು, ಆದಷ್ಟು ಕಲ್ಲುಪ್ಪನ್ನೇ ಬಳಸಬೇಕು. ಕಲ್ಲುಪ್ಪು ಆ ನೆಗೆಟಿವ್ ಎನರ್ಜಿ ಏನಿರುತ್ತೆ ಮನೆಯಲ್ಲಿ ಅದೆಲ್ಲ ಅದು ಓಡಿಸುತ್ತೆ, ಅಂದರೆ ತಡೆಯುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಕಲ್ಲುಪ್ಪನ್ನೇ ಬಳಸಬೇಕು.
ಮತ್ತು ಬ್ಲೌಸ್ ಪೀಸ್ ಇಡ್ತಾಯಿದ್ದೀನಿ. ಆ ಬ್ಲೌಸ್ ಪೀಸ್ ಒಳಗಡೆ ನಾನು ಸ್ವಲ್ಪ ಅರ್ಶಿನ ಕುಂಕುಮ, ಸ್ವಲ್ಪ ಜವ್ವಾದ ಪುಡಿ ಹಾಕಿ ಅದ್ರ ಜೊತೆಗೆ ನಾವು ಬೆಳ್ಳಿ ಕಾಯಿನ್ ಅಥವಾ ಲಕ್ಷ್ಮೀದು ಚಿನ್ನದ ಕಾಯಿನ್ ಇರುತ್ತಲ್ವ, ಅದನ್ನು ಇಡ್ಬೋದು. ಒಂದು ವೇಳೆ ಎರಡೂ ಇಲ್ಲ ಅಂದ್ರೂ ಪರವಾಗಿಲ್ವ, ಬರೀ ಅರ್ಶಿನ ಕುಂಕುಮ ಹಾಕಿ ಅದನ್ನು ಕ್ಲೀನಾಗಿ ಮರ್ಚಿ ಆ ಮಡಕೆ ಒಳಗಡೆ ಉಪ್ಪು, ನಾವೇನು ಉಪ್ಪು ಹಾಕಿರ್ತೀವಿ ಆ ಉಪ್ಪು ಮೇಲೆ ಕ್ಲೀನಾಗಿ ಕವರ್ ಆಗೋ ಹಾಗೆ ಆ ಬ್ಲೌಸ್ ಪೀಸ್ನ ಮರ್ಚಿ ಇಡಬೇಕು. ನಾವು ಇಲ್ಲಿ ಏನಾದರೂ ಒಡವೆ ತೊಗೊಂಡ್ರು ಅಷ್ಟೇ, ಅದನ್ನು ಅಕ್ಷಯ ಪಾತ್ರೆ ಮೇಲೆ ಇಟ್ಟು ಅದನ್ನು ನಾವು ಮತ್ತೆ ಉಪಯೋಗಿಸೋದ್ರಿಂದ ಮತ್ತು ಅಕ್ಷಯ ಆಗತ್ತೆ ಅಂತ ಹೇಳ್ತಾರೆ. ಮತ್ತು ಯಾರಾದರೂ ನಮಗೆ ದುಡ್ಡು ಕೊಟ್ಟರು ಅವರು ಇಲ್ಲಿ ಏನು ನೆಗೆಟಿವ್ ಎನರ್ಜಿ ಇರುತ್ತೆ ಗೊತ್ತಿಲ್ಲ, ಅಥವಾ ಅವ್ರ ಮನಸ್ಸಲ್ಲಿ ಏನೋ ಕೆಟ್ಟದಾಗಿ ಅಂದ್ಕೊಂಡು ಕೊಟ್ಟಿರ್ತಾರೆ, ಅದು ನಮಗೆ ಗೊತ್ತಾಗಲ್ಲ ಕೆಲವೊಂದು ಯಾರ್ಯಾರ ಮನಸ್ಥಿತಿಗಳು ಹೇಗಿರುತ್ತೆ ಅಂತ. ಹಾಗಾಗಿ ನಾವು ಯಾರಾದರೂ ನಮಗೆ ದುಡ್ಡು ಕೊಟ್ಟರೆ ಆಗಲಿ ಅಥವಾ ನಮ್ಗೆ ಯಾವುದೇ ದುಡ್ಡು ಬಂದಿರಲಿ, ಅದನ್ನು ಸಂಬಳ ಆಗಿರ್ಬೋದು ಏನಾಗಿರ್ಬೋದು, ಅದನ್ನು ತಂದು ಫಸ್ಟು ನಾವು ಅಕ್ಷಯ ಪಾತ್ರೆ ಮೇಲೆ ಇಟ್ಟು ಆಮೇಲೆ ಅದನ್ನು ಉಪಯೋಗಿಸ್ಬೇಕು. ನೋಡಿ, ಅದು ಬ್ಲೌಸ್ ಪೀಸ್ ಮೇಲೆ ದುಡ್ಡಿಟ್ಟಿದ್ದೀನಿ. ಅದು ಯಾವಾಗಲೂ ನಾನು 10 ರೂಪಾಯಿ ಹಾಗೇ ಇಟ್ಟಿರ್ತೀನಿ. ಅದ್ರ ಮೇಲೇ ನಾವು ಏನು ಬೇರೆ ಶುಕ್ರವಾರ ದಿನ ಆಗಲಿ ಅಥವಾ ಬೇರೆ ದುಡ್ಡು ನಾವು ಸಂಬಳ ದುಡ್ಡು ಇಡ್ತೀವೋ, ನಾನು ಅದ್ರ ಮೇಲೇ ಇಟ್ಟು ಸಪ್ರೇಟಾಗಿ ತೆಗೆದಿಟ್ಕೊಳ್ತೀನಿ. ಈ ಅಕ್ಷಯ ಪಾತ್ರೆನ ಮಾಡ್ಕೊಳ್ಳಿ, ಖಂಡಿತ ನಿಮಗಿದು ನಾನು ಹೇಳೋದಕ್ಕಿಂತ ನೀವು ಅದನ್ನು ಮಾಡಿಟ್ಕೊಂಡಾಗ ಅದರಿಂದ ಆಗೋ ಪ್ರಯೋಜನ ಏನು ಅಂತ ನಿಮಗೇನೆ ಗೊತ್ತಾಗತ್ತೆ. ಏನೇ ಆದ್ರೂ ಅದು ಅನುಭವದಲ್ಲೇ ಗೊತ್ತಾಗಬೇಕು. ಆದರೆ ನಂಬಿಕೆ ಇರಬೇಕಷ್ಟೇ. ನಾನು ಇದು ಮಾಡೋದ್ರಿಂದ ನನಗೆ ಒಳ್ಳೇದಾಗತ್ತೆ, ನಾನು ಮಾಡ್ಕೊಳ್ಬೇಕು ಅನ್ನೋ ಒಂದು ನಂಬಿಕೆಯಿಂದ ಮಾಡಿದ್ರೆ ಅದು ಖಂಡಿತ ನೆರವೇರುತ್ತೆ. ಮತ್ತು ಈ ಅಕ್ಷಯ ಪಾತ್ರೆ ಮೇಲೆ ಹೂ ಬಿಟ್ಟು ಮಾಮೂಲಿ ಧೂಪ ಎಲ್ಲ ತೋರಿಸಿ ಪೂಜೆ ಮಾಡಬೇಕು. ಅದು ಮಾಡ್ಕೊಳ್ಬೇಕಾದ್ರೂ ಅಷ್ಟೇ, ಅದಕ್ಕೆ ನಾವು ಪೂಜೆ ಮಾಡಬೇಕಾದ್ರೂ ಅಷ್ಟೇ, ನಿಮಗೆ ಬರೋ ಯಾವುದೇ ಲಕ್ಷ್ಮೀ ಮಂತ್ರನ ಹೇಳ್ಕೊಂಡು ಪೂಜೆನ ಮಾಡ್ಬೋದು. ಇಲ್ಲ ಪ್ರತಿದಿನ ಇದಕ್ಕೂ ನೀವು ಅಲಂಕಾರ ಎಲ್ಲ ಮಾಡಿ ಅದರ ಸುತ್ತಲೂ ಹೂವೆಲ್ಲ ಇಟ್ಟು ಇದಕ್ಕೂ ಪೂಜೆ ಮಾಡ್ಬೋದು. ನೀವು ಲಕ್ಷ್ಮೀ ಫೋಟೋ ಮುಂದೆ ಇಡಬೇಕಾದ್ರೆ ಅಕ್ಷಯ ಪಾತ್ರೆನ ಅಷ್ಟದಳ ಪದ್ಮ ಹಾಕಿ ಆ ರಂಗೋಲಿ ಮೇಲೆ ಈ ಅಕ್ಷಯ ಪಾತ್ರೆನ ಇಡಬೇಕಾಗತ್ತೆ. ರಂಗೋಲಿ ಹಾಕದೆ ಹಾಗೆ ಇಡಬಾರ್ದು. ನೀವು ಬೀರುನಲ್ಲಿ ಇಟ್ಟರು ಸಹ ಅದು ಶ್ರೀಮನದು ಉತ್ತರದ ಕಡೆ ನೋಡ್ತಾ ಇರಬೇಕು, ಆ ಥರ ನೋಡಿ ಇಡಿ. ದೇವ್ರ ಮುಂದೆ ಇಡಬೇಕಾದ್ರೂ ಈಶಾನ್ಯ ಭಾಗದಲ್ಲಿ ಜಾಗ ಇಲ್ಲ ಅಂದ್ರೂ ಲಕ್ಷ್ಮೀ ಫೋಟೋ ಉತ್ತರದ ಕಡೆ ನೋಡ್ತಾ ಇರಬೇಕು. ಆ ಥರ ನೋಡಿ ಈ ಅಕ್ಷಯ ಪಾತ್ರೆನ ಅದ್ರ ಮುಂದೆ ಇಟ್ಟು ಪೂಜೆ ಮಾಡಬೇಕು. ಖಂಡಿತ ಈ ಅಕ್ಷಯ ಪಾತ್ರೆನ ಮಾಡ್ಕೊಳ್ಳಿ. ಅದು ಯಾವುದೇ ಶುಕ್ರವಾರ ಮಾಡ್ಕೊಳ್ಬೋದು. ಮತ್ತು ನೀವು ಇದನ್ನು ಕ್ಲೀನ್ ಮಾಡಬೇಕಾದ್ರೂ ಅಷ್ಟೇ, ಒಂದು ವೇಳೆ ಗುರುವಾರ ತೆಗೆದು ಶುಕ್ರವಾರಕ್ಕೆ ರೆಡಿ ಮಾಡಬೇಕು ಅಂತಂದರೆ ಅಮಾವಾಸ್ಯೆ, ಪೌರ್ಣಮಿ ಮತ್ತು ಅಷ್ಟಮಿ ತಿಥಿಗಳನ್ನೆಲ್ಲ ನೋಡಿಕೊಂಡು ಅದನ್ನು ಶುದ್ಧ ಮಾಡ್ಕೊಳ್ಬೇಕು. ಅಷ್ಟಮಿ ಇದ್ದರೆ ಅಥವಾ ಅಮಾವಾಸ್ಯೆ ಪೌರ್ಣಮಿ ಇದ್ದಿದ್ದರೆ ಗುರುವಾರ ಆ ಸಮಯದಲ್ಲಿ ತೆಗಿಬಾರ್ದು. ಅದ್ರ ಮುಂದಿನ ವಾರದಲ್ಲಿ ನೀವು ಇದನ್ನು ಮಾಡಿಟ್ಕೊಳ್ಬೋದು.
ಹೊಸ್ದಾಗಿ ಮಾಡ್ಕೊಳ್ಳೋರು ಮಾಡ್ಕೊಳ್ಬೋದು, ಹಳೆಯವರು ತೆಗಿಬಾರ್ದು. ಅದನ್ನು ಹಾಗೆ ಮಾಡಿಟ್ಕೊಂಡಿದ್ರೆ ಅದನ್ನು ಮತ್ತೆ ಶುದ್ಧಿ ಮಾಡ್ಕೊಳ್ಳೋಕ್ಕೆ ಹೋಗಬಾರ್ದು. ಅದು ನೋಡಿಕೊಂಡು ಮಾಡ್ಕೊಳ್ಳಿ, ಖಂಡಿತ ಎಲ್ಲ ಒಳ್ಳೆಯದಾಗತ್ತೆ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಯಾರೇನೂ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. Thank you.